ತವ್ರ ಮನೆಗೆ ಹೋಗೋದು, ತವ್ರ ಮನೆಯವ್ರ ಜೊತೆ ಮಾತಾಡೋದು ಅಂದ್ರೆ ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಆಗಲ್ಲ. ನಮಗೆ ಮದುವೆ ಆಗಿ ಮಕ್ಕಳಾಗಿ, ಅವ್ರಿಗೆ ಮದುವೆ ಆಗಿ ಮೊಮ್ಮಕ್ಕಳಾದ್ರೂ ಕೂಡ ತವ್ರ ಮನೆ ವ್ಯಾಮೋಹ ಯಾವತ್ತೂ ಹೋಗಲ್ಲ. ನಾವು ತವ್ರ ಮನೆ ಅಂತ ಎಷ್ಟು ಇಷ್ಟಪಟ್ಟು ಹೋಗ್ತೀವಿ, ಅದೇ ನಮ್ಮ ತವ್ರ ಮನೇಲಿರೋ ಅಣ್ಣನೋ ತಮ್ಮನೋ ನನ್ನ ತಂಗಿ ಬರಲಿ ನಮ್ಮ ಅಕ್ಕ ಬಂದಿರಲಿ ಅಂತ ಯಾಕೆ ಇಷ್ಟಪಡಲ್ಲ? ನಾನು ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವೊಬ್ರು. ಈ ಕಥೆಯಲ್ಲಿರೋ ಸೌಭಾಗ್ಯಂಗೆ ತವ್ರ ಮನೆಗೆ ಹೋಗ್ಬೇಕು ಅನ್ನೋ ಆಸೆ ಆಗ್ತಿರತ್ತೆ. ಬನ್ನಿ, ಮುಂದೆ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಹಲೋ ಸೌಭಾಗ್ಯ, ವರ್ಷಿಣಿ, ಏನು ಮಾಡ್ತಿದ್ಯಾ? ತಿಂಡಿ ಆಯ್ತಾ? ಹ್ಞೂ ಕಣೆ, ನಂದಾಯ್ತು. ನಿಂದು? ನಂದು ಆಯ್ತು. ವರ್ಷಿಣಿ, ಯಾಕೋ ನನಗೆ ತವ್ರ ಮನೆಗೆ ಹೋಗಬೇಕು ಅನ್ನೋ ಆಸೆ ಆಗ್ತಿದೆ ಕಣೆ. ಹೇಗೂ ನಮ್ಮೂರಿನ ಜಾತ್ರೆ ಇದೆಯಲ್ಲ, ಇಬ್ರು ಈ ಸರಿ ಹೋಗೋಣ. ಸೌಭಾಗ್ಯ, ಸುಮ್ಮನೆ ಜಾತ್ರೆಗೆ ಹೋಗಿ ವಾಪಸ್ ಬರೋದು ವಾಸಿ ಅಂತ ನನಗನ್ಸತ್ತೆ. ಹೇಗೂ ನಮ್ಮೂರಿಗೂ ನನ್ನ ತವ್ರ ಮನೆಗೂ ಬರೀ 10 ಕಿಲೋಮೀಟರ್ ಅಷ್ಟೇ ಅಲ್ವಾ? ಒಂದು ಕೆಲಸ ಮಾಡೋಣ, ಜಾತ್ರೆ ಮುಗಿಸ್ಕೊಂಡು ನಮ್ಮನೆಗೆ ಬಂದ್ಬಿಡೋಣ. ಸರಿ ಕಣೆ, ಜಾತ್ರೆ ಮುಗಿಸ್ಕೊಂಡು ವಾಪಸ್ ನಿಮ್ಮ ಮನೆಗೆ ಹೋಗೋಣ. ಆದ್ರೆ ಅಲ್ಲಿವರೆಗೂ ಹೋದ್ಮೇಲೆ ಅಣ್ಣ ಅದಕ್ಕೇನು ಮಾತಾಡಿಸ್ದೆ ಹೇಗೆ ಬರೋಕ್ಕಾಗುತ್ತೆ ಹೇಳು? ಇನ್ನು ಅವಿನಾಶ್ ನನಗೆ ಫೋನ್ ಮಾಡ್ತಾನೆ ಇರ್ತಾನೆ, ಅವನು ಒಂದ್ಸರಿ ಮಾತಾಡ್ಸ್ಕೊಂಡು ಬರೋಣ ಅಂತ ಅನ್ಕೊಂಡೆ. ಅಲ್ಲ ಸೌಭಾಗ್ಯ, ಅಣ್ಣ ಅದಕ್ಕೆ ನಾವಲ್ಲಿಗೆ ಹೋದಾಗ ಚೆನ್ನಾಗಿ ಮಾತಾಡಿಸ್ತಾರೆ ಅನ್ನೋದು ಬಿಟ್ರೆ ಅವರೇ ನಮಗೆ ಫೋನ್ ಮಾಡಲ್ಲ. ಆದ್ರೆ ಇವನು ಅವಿನಾಶ್ ಫೋನ್ ಮಾಡ್ತಾನೆ ಇರ್ತಾನೆ. ಅಷ್ಟಾದ್ರೂ ಜಾತ್ರೆ ಇದೆ ಬನ್ರಿ ಅಂತ ಒಂದು ಮಾತು ಕರಿಯಲ್ವಲ್ಲ ಇವನು. ಅಯ್ಯೋ, ಅವನು ಯಾರನ್ನ ಕರೀತಾನೆ ಹೇಳು? ಅವ್ನು ಕರೆಯೋದು ಇಲ್ಲ. ನಾವೇ ಬಾರೋ ಜಾತ್ರೆಗೆ ಹೋಗೋಣ ನಮ್ಮ ಜೊತೆ ಬಾರೋ ಅಂದ್ರೆ ಬರೋದು ಇಲ್ಲ. ನಾವಿಬ್ರು ಹೋಗೋಣ, ಜಾತ್ರೆ ಮುಗಿಸ್ಕೊಂಡು ಅಣ್ಣ ಅದಕ್ಕೇನು ಮಾತಾಡಿಸ್ಕೊಂಡು ಇವನು ಮಾತಾಡಿಸ್ಕೊಂಡು ನಿಮ್ಮ ಮನೆಗೆ ಹೋಗೋಣ, ಸರಿನಾ? ಹಾ ಸರಿ. ನೀನು ಯಾವಾಗ ಬರ್ತಾ ಇದೀಯಾ? ಇನ್ನೊಂದು 2 ದಿನ ಬಿಟ್ಕೊಂಡು ಹೊರಡ್ತೀನಿ, ಸರಿನಾ? ಸರಿ ಕಣೆ, ಬಾಯ್. ಇನ್ನೊಂದು 2 ದಿನ ಬಿಟ್ಕೊಂಡು ಸೌಭಾಗ್ಯ ವರ್ಷಿಣಿ ಇಬ್ರು ತವ್ರ ಮನೆಗೆ ಹೊರಡ್ತಾರೆ. ಈಗ ಅವ್ರ ತವರೂರಲ್ಲಿ ಅವ್ರ ಅಣ್ಣ ಅದಕ್ಕೆ ಹಾಗೆ ಸೌಭಾಗ್ಯ ವರ್ಷಿಣಿ ತಮ್ಮ, ಅವನ ಹೆಸರು ಅವಿನಾಶ್, 3 ಜನ ಇರ್ತಾರೆ. ಅವಿನಾಶ್ಗೆ ಮದುವೆ ಆಗಿ ಡಿವೋರ್ಸ್ ಆಗಿರುತ್ತೆ, ಆದ್ರಿಂದ ಅವನು ಒಬ್ಬನೇ ಇರ್ತಾನೆ. ವರ್ಷಿಣಿ, ನಿನಗೆ ನೆನಪಿದ್ಯಾನೆ ನಾವು ಇದೇ ರೋಡಲ್ಲಿ ಸ್ಕೂಲ್ಗೆ ಹೋಗ್ತಿದ್ವಲ್ಲ? ಅಯ್ಯೋ ನೋಡು, ಅವಾಗೆಲ್ಲ ಹೆಂಚಿನ ಮನೆಗಳಿದ್ವು. ಈಗ ಎಲ್ಲರೂ RCC ಮನೆ ಕಟ್ಕೊಂಡು ಎಷ್ಟು ಚೆನ್ನಾಗಿದ್ದಾರೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮನೆಗಳು ಅಲ್ವಾ? ಸೌಭಾಗ್ಯ, ನನ್ಗೆ ರೋಡಲ್ಲಿ ಬಂದ್ರೆ ಏನೇನು ಬರುತ್ತೆ ಗೊತ್ತಾ? ನಿನ್ SSLC result ಬಂದಾಗ ನಿನ್ ಫ್ರೆಂಡ್ ಫೇಲ್ ಆದ್ಲು ಅಂತ ನೀನ್ ಹತ್ಕೊಂಡ್ ಬರ್ತಾ ಇದೆಯಲ್ಲ, ಎಲ್ರು ನೀನೇ ಫೇಲ್ ಆಗಿದ್ಯಾ ಅಂತ ತಿಳ್ಕೊಂಡಿದ್ರು. <laughs> ಹೌದು ಕಣೆ, ನನ್ಗೂ ನೆನಪಿದೆ, ನಡಿ ಹೋಗೋಣ. ವರ್ಷಿಣಿ, ಮೊದಲು ಅವಿನಾಶ್ನ ಮಾತಾಡ್ಸ್ಬಿಡೋಣ, ಆಮೇಲೆ ಅಣ್ಣ ಅದಕ್ಕೇನು ಮಾತಾಡ್ಸೋಣ. ಇನ್ನು ಅಲ್ಲೇ ಮಾತಾಡ್ತಾ ಕೂತ್ಕೊಂಡ್ರೆ ಇವನನ್ನ ಮಾತಾಡ್ಸಕ್ಕೆ ಆಗಲ್ಲ. ಅದಕ್ಕೆ ಕಾಫಿ ಅರ್ಶಿನ ಕುಂಕುಮ ಅಂತ ಲೇಟ್ ಮಾಡ್ಬಿಡ್ತಾರೆ. ಸರಿ ನಡಿ.
ಇವನೇ ಅವಿನಾಶ್, ಸೌಭಾಗ್ಯ ವರ್ಷಿಣಿ ತಮ್ಮ.
ಯಾರು?
ಅವಿನಾಶ್, ನಾನು ಸೌಭಾಗ್ಯ ವರ್ಷಿಣಿ ಬಂದಿದ್ದೀವಿ.
ಹೌದಾ, ಏನು?
ಮೊದಲು ಬಾಗಿಲು ತೆಗಿಯೋ. ಅವಿನಾಶ್ ಬಾಗಿಲು ತೆಗಿತಾನೆ, ಆದ್ರೆ ಬನ್ನಿ ಅಂತ ಮಾತ್ರ ಒಳಗಡೆ ಕರೆಯಲ್ಲ. ಪಾಪ ಸೌಭಾಗ್ಯ ವರ್ಷಿಣಿಗೆ ಒಂಥರ ಆಗುತ್ತೆ. ಅವಿನಾಶ್, ತಿಂಡಿ ಆಯ್ತಾ? ಏನ್ ಮಾಡ್ತಿದ್ದೆ?
ಇದೇನೆ ಹೊಸ್ದಾಗ್ ಕೇಳ್ತಿದ್ಯಾ? ನಾನೆಲ್ಲಿ ತಿಂಡಿ ತಿಂತೀನಿ, ಒಟ್ಟಿಗೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀನಿ. ಮೇಲ್ಗಡೆ ಇದಾರಲ್ಲ ನಿಮ್ಮ ಅಣ್ಣ, ಅದಕ್ಕೆ ಅವರೇನು ನನಗೆ ದಿನಾ ತಿಂಡಿ ಕೊಡ್ತಾರೆ ಅನ್ಕೊಂಡಿದ್ಯಾ?
ಏನೋ ಸುಮ್ಮನೆ ಮಾತಿ ಕೇಳಿದ್ಲು ಕಣ ಅಷ್ಟೇ. ಮತ್ತೆ?
ಏನಿಲ್ಲ.
ಹಾ ಸರಿ, ಹಾಗಾದ್ರೆ ನಾವು ಅಣ್ಣ ಅದಕ್ಕೇನು ಮಾತಾಡ್ಸ್ಕೊಂಡು ಬರ್ತೀವಿ. ಓ ಸೌಭಾಗ್ಯ, ವರ್ಷಿಣಿ ಬನ್ನಿ, ಚೆನ್ನಾಗಿದ್ದೀರಾ? ಹಾ ಅದಕ್ಕೆ ನಾವು ಚೆನ್ನಾಗಿದ್ದೀವಿ. ನೀವು ಅಣ್ಣ ಹೇಗಿದ್ಯಾ?
ಅಯ್ಯೋ, ಯಾಕೋ ಹುಷಾರೇ ಇರಲ್ಲ ಕಣೆ.
ವರ್ಷಿಣಿ, ಸೌಭಾಗ್ಯ ಕೂತ್ಕೊಳ್ರಮ್ಮ.
ಸರೋಜ, ಸೌಭಾಗ್ಯ ವರ್ಷಿಣಿ ಬಂದಿದ್ದಾರೆ, ಕಾಫಿ ಮಾಡ್ಕೊಂಡ್ ಬಾರೆ.
ನನಗೇನು ಗೊತ್ತಾಗಲ್ವಾ, ಮಾಡ್ಕೊಂಡು ಬರ್ತೀನಿ ರೀ. ಏನ್ ಹುಷಾರಿಲ್ಲ ಅಣ್ಣ?
ಅಯ್ಯೋ, ಹಲ್ಲು ನೋವು, ಮಳೆಗಾಲ ಚಳಿಗಾಲ ಬಂದ್ರಂತೂ ಆಗದೇ ಇಲ್ಲ.
ಸರೋಜ ಎಲ್ರಿಗೂ ಕಾಫಿ ಕೊಡ್ತಾರೆ. ಸೌಭಾಗ್ಯ ವರ್ಷಿಣಿ ಅಣ್ಣ ಅದಕ್ಕೆ ಡೈಲಿ ಅವರಿಬ್ರಿಗೂ ಫೋನ್ ಮಾಡಿಲ್ಲ ಅಂದ್ರು ತವ್ರ ಮನೆಗೆ ಹೋದಾಗ ಚೆನ್ನಾಗಿ ಮಾತಾಡಿಸ್ತಿರ್ತಾರೆ, ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಕಳಿಸ್ತಿರ್ತಾರೆ. ಸ್ವಲ್ಪ ದಿನಗಳಾದ್ಮೇಲೆ, ಹಲೋ ಹಲೋ ಸೌಭಾಗ್ಯ, ಅವಿನಾಶ್ ಫೋನ್ ಮಾಡಿದ್ನಾ? ಹಾ ಮಾಡಿದಾನೆ. ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ರಿಸೀವ್ ಮಾಡೋಕ್ಕಾಗ್ಲಿಲ್ಲ. ನಿನಗೆ ಮಾಡಿದ್ನಾ? ಹಾ ಮಾಡಿದ್ದ. ಸೌಭಾಗ್ಯಂಗೂ ಮಾಡಿದ್ದೆ, ಯಾಕೋ ಫೋನೇ ತಗೊಂಡಿಲ್ಲ ಅಂತ ಹೇಳ್ದ. ಸೌಭಾಗ್ಯ, ಅವನಿಗೆ ಒಂದು ವಾರದಿಂದ ತುಂಬ ಹುಷಾರಿರ್ಲಿಲ್ವಂತೆ, ಅದಕ್ಕೆ ಅಣ್ಣ ಅದಕ್ಕೇನು ಬೈತಾ ಇದ್ದ, ಮಾಮೂಲಿ ದಿನ ಹಾಳಾಗೋಗ್ಲಿ, ನನಗೆ ಹುಷಾರಿಲ್ಲ, ಒಂದು ತಿಂಡಿನಾದ್ರೂ ಕೊಡಬಾರ್ದಾ ಅಂತ. ಹೌದಾ? ಅಯ್ಯೋ ಪಾಪ ಕಣೆ. ಮಾಮೂಲಿ ಟೈಮಲ್ಲಾದ್ರೆ ಏನೋ ಒಟ್ಟಿಗೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾನೆ, ಈ ಟೈಮಲ್ಲಾದ್ರೂ ಅಣ್ಣ ಅದಕ್ಕೆ ಸ್ವಲ್ಪ ಕೊಡ್ಬೇಕಲ್ವಾ? ಏನೋಪ್ಪ, ಇವನ್ ಕೇಳಿದ್ರೆ ಇವನ್ ಒಂಥರ ಹೇಳ್ತಾನೆ, ಅವ್ರನ್ನ ಕೇಳಿದ್ರೆ ಇವನ್ ಸರಿ ಇಲ್ಲ ಅಂತ ಅವ್ರು ಹೇಳ್ತಾರೆ. ನಾವೇನ್ ಮಾಡೋಣ ಹೇಳು? ಅದು ಸರಿನೇ. ನಮ್ಮನೆಯವರು ಪಾಪ ಮೊನ್ನೆ ಫೋನ್ ಮಾಡಿದ್ರಂತ ಅವನಿಗೆ, ಇಲ್ಲೇ ಬನ್ನಿ ಒಂದೆರಡು ದಿನ ಆರಾಮಾಗಿದ್ದು ಹೋಗಿ ಅಂತ. ಏನೋ ಅದಕ್ಕೇನಾದ್ರೂ ಬರ್ತೀನಿ ಅಂತ ಏನಾದ್ರೂ ಫೋನ್ ಮಾಡಿದಾನ ಏನೋ ಗೊತ್ತಿಲ್ಲ. ನಾನು ಹೇಳ್ದೆ ಇಲ್ಲೇ ಬಾರೋ ಅಂತ, ಏನು ಮಾತೇ ಆಡಲ್ಲ ಅವನು. ಏನ್ ಮಾಡೋಣ? ವರ್ಷಿಣಿ, ಯಾರ್ದೋ ವೈಟಿಂಗ್ ಬರ್ತಿದೆ, ಮೋಸ್ಟ್ಲಿ ಅವಿನಾಶ ಇರಬೇಕು, ಇರು ಮಾಡ್ತೀನಿ. ಸರಿ, ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬೇಕು, ಹೂವು ಹಣ್ಣು ತರಕಾರಿ ಎಲ್ಲ ತರಬೇಕು. ಸರಿ ಸೌಭಾಗ್ಯ.
ಹಲೋ
ಅವಿನಾಶ್, ಆಗ್ಲೇ ಫೋನ್ ಮಾಡಿದ್ಯಾ? ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ವರ್ಷಿಣಿ ಫೋನ್ ಮಾಡಿದ್ಲು, ಹೇಳಿದ್ಲು ಏನೋ ಶೀತ ಆಗಿತ್ತಂತೆ, ಈಗ ಹೇಗಿದ್ಯಾ?
ಪರವಾಗಿಲ್ಲ ಕಣೆ, ಇನ್ನೇನು ಮಾಡೋದು, ಏನಾದರೂ ನಾನೊಬ್ಬನೇ ಮಾಡ್ಕೋಬೇಕಲ್ವಾ, ಮಾಡ್ಕೊಂಡು ತಿನ್ನೋದು.
ಅಲ್ಲ ಕಣ, ನಿಮ್ ಭಾವ ಮೊನ್ನೆ ಇನ್ನು ನಿನಗೆ ಫೋನ್ ಮಾಡಿ ಹೇಳಿದ್ರಂತೆ, ಒಂದ್ 2 ದಿನ ಬನ್ನಿ ಇಲ್ಲ ಆರಾಮಾಗಿ ಇದ್ದೋಗಿ ಅಂತ. ಬರೋತ್ತಾನೆ? ನಾವ್ ಎಷ್ಟು ಸತಿ ಕರಿತೀವಿ, ನೀನೇ ಬರಲ್ಲ.
ಅದೇ ಕಣೆ, ನನಗೂ ಯಾಕೋ ಬರಬೇಕು ಅಂತ ಅನ್ನಿಸ್ತು, ಅದಕ್ಕೆ ಫೋನ್ ಮಾಡಿದೆ. ನಾಳೆ ಹೊರಡ್ತೀನಿ.
ಹೌದಾ, ಸರಿ ಸರಿ ಕಣ, ಹೊರಟಾಗ ಫೋನ್ ಮಾಡು, ಓಕೆನಾ? ಬಾಯ್.
Okay, bye.
Hello, ಹಾ ವರ್ಷಿಣಿ, ಹೊರಟಿಯ ಮಾರ್ಕೆಟ್ಗೆ? ಇಲ್ಲ, ಈಗ ಇನ್ನೇನು ಹೊರಡ್ಬೇಕು, ಈ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಹೋಗೋಣ ಅಂತ ಮಾಡಿ ಮೇಲೆ ಬಂದೆ. ಅವಿನಾಶ್ ಫೋನ್ ಮಾಡಿದ್ದ ಕಣೆ, ನಾಳೆ ನಮ್ಮ ಮನೆಗೆ ಬರ್ತಾ ಇದ್ದಾನಂತೆ. ಅವ್ನು ಬಂದು ಹೋದ್ಮೇಲೆ ಫೋನ್ ಮಾಡ್ತೀನಿ. ಇನ್ನು ಫೋನ್ ಮಾಡಿದ್ರು ಅದಕ್ಕೂ ಏನಾದರೂ ಅನ್ಕೋತಾನೆ, ನಾನು ಬಂದ್ರು ನನ್ನ ಜೊತೆ ಮಾತಾಡಲ್ಲ, ಫೋನಲ್ಲಿ ಯಾವಾಗಲೂ ಬ್ಯುಸಿಯಾಗಿರ್ತಾಳೆ ಅಂತ. ಸರಿ ಆಯ್ತು. ಅವಿನಾಶ್ ನಾಳೆ ಬರ್ತಾ ಇದ್ದಾನೆ. ಪಾಪ ದಿನ ಅಂತ ಅವನಿಗೆ ತಿಂಡಿ ಮಾಡ್ಕೊಳ್ಳೋಕೆ ಟೈಮ್ ಇರಲ್ಲ, ಒಟ್ಟಿಗೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾನೆ. ಇಲ್ಲಿ ಬಂದಾಗಲಾದ್ರೂ ಅವನಿಗೆ ಏನು ಬೇಕು ಅಂತ ಕೇಳಿ ರುಚಿ ರುಚಿಯಾಗಿ ಮಾಡಿ ಹಾಕಬೇಕು.
ಸೌಭಾಗ್ಯ, ಪೇಟೆ ಕಡೆ ಹೋಗ್ತಾ ಇದ್ದೆ, ಮನೆಗೆ ಏನಾದರೂ ಸಾಮಾನು ಬೇಕಾ?
ಹ್ಞೂ ರೀ, ನಾಳೆ ಅವಿನಾಶ್ ಬರ್ತಾ ಇದ್ದಾನೆ. ಊಟದಷ್ಟೊತ್ತಿಗೆಲ್ಲ ಇಲ್ಲೇ ಇರ್ತಾನೆ. ಹೇಗೂ ಪೇಟೆ ಕಡೆ ಹೋಗ್ತಿದ್ದೀರಲ್ಲ, ಬರ್ತಾ ಒಂದು ಜಾಮೂನ್ ಪ್ಯಾಕೆಟ್ ತಂದ್ಬಿಡಿ, ಜಾಮೂನ್ ಮಾಡ್ತೀನಿ.
ಸರಿ. ಪಾಪ ಅವನಿಗೆ ಯಾರಲ್ಲಿ ಜಾಮೂನ್ ಮಾಡ್ಕೊಡ್ತಾರೆ ಹೇಳು, ಇಲ್ಲಾದರೂ ಚೆನ್ನಾಗಿ ತಿನ್ಲಿ. ಸರಿ ಕಣೆ, ನಾನು ಹೋಗಿ ತೊಗೊಂಡು ಬರ್ತೀನಿ.
ಮಾರನೇ ದಿನ ಮಧ್ಯಾಹ್ನ ಅವಿನಾಶ್ ಸೌಭಾಗ್ಯನ ಮನೆಗೆ ಬರ್ತಾನೆ. ತಮ್ಮ ಬಂದಿದ್ದಾನೆ ಅಂತ ಹೇಳಿ ಸೌಭಾಗ್ಯ ಬಿಸಿಬೇಳೆಬಾತು ಜಾಮೂನ್ ಎಲ್ಲ ಮಾಡಿರ್ತಾಳೆ.
ಇದೇನಿದು, ಬಿಸಿಬೇಳೆಬಾತ್ ಮಾಡಿದ್ಯಾ? ಅಲ್ಲ ಕಣೆ, ಅನ್ನ ಸಾರು ಮಾಡೋಕ್ಕಾಗ್ತಿರ್ಲಿಲ್ವಾ?
ಅಯ್ಯೋ, ದಿನ ನೀನು ಅನ್ನ ಸಾರು ಮಾಡ್ಕೊಂಡು ತಿನ್ನೋದಿದ್ದೇ ಇರುತ್ತೆ, ಇವತ್ತಾದ್ರೂ ಬಿಸಿಬೇಳೆಬಾತ್ ತಿನ್ಲಿ ಅಂತ ಮಾಡಿದೆ.
ಅಯ್ಯ, ನಾನೇ ನಿನಗೆ ಬಿಸಿಬೇಳೆಬಾತ್ ಮಾಡು ಅಂತ ಹೇಳಿದ್ನಾ? ಸುಮ್ಮನೆ ಕೇಳಲ್ಲ ಮಾಡಲ್ಲ, ಏನೋ ಮಾಡ್ಬಿಡ್ತೀಯ. ಸರಿ, ಇನ್ನೇನು ಮಾಡೋದು ಬಿಡು, ಅದನ್ನೇ ತಿಂತೀನಿ.
ಊಟ ಎಲ್ಲ ಆದ್ಮೇಲೆ ಅಕ್ಕ ತಮ್ಮ ಇಬ್ರು ಮಾತಾಡ್ತಾ ಕೂತಿರ್ತಾರೆ. ಅವಿನಾಶ, ಬಿಸಿಬೇಳೆಬಾತ್ ಹೇಗಿತ್ತು?
ಅಲ್ಲ ಕಣೆ, ಅಮ್ಮ ಯಾವುದೇ ತರಕಾರಿ ಹಾಕ್ತೇನೆ ಬಿಸಿಬೇಳೆಬಾತು ಅಂತ ಮಾಡೋರು, ನೀನು ಮಾಡಿದ್ಯಾ, ಮೋರಿಗೆ ಹಾಕೋಂಗಿತ್ತು.
ಇದನ್ ಕೇಳಿ ಸೌಭಾಗ್ಯಂಗೆ ತುಂಬಾನೇ ಬೇಜಾರಾಗುತ್ತೆ. ಪಾಪ ನನ್ನ ತಮ್ಮಂಗೆ ದಿನ ಅಲ್ಲಿ ಮಾಡ್ಕೊಡೋರು ಯಾರು ಇಲ್ಲ, ಇಲ್ಲಿ ಬಂದಾಗ ರುಚಿ ರುಚಿಯಾಗಿ ಏನಾದ್ರೂ ಮಾಡಿ ಹಾಕೋಣ ಅಂತ ಅವಳು ಪ್ರೀತಿಯಿಂದ ತನ್ನ ತಮ್ಮಂಗೋಸ್ಕರ ಬಿಸಿಬೇಳೆಬಾತು ಜಾಮೂನು ಮಾಡಿರ್ತಾಳೆ. ಆದ್ರೆ ಅವಳು ಮಾಡಿದ್ದಕ್ಕೆ ಅವನ ತಮ್ಮ ಸ್ವಲ್ಪನೂ ಬೆಲೆ ಕೊಡ್ತಿರಲ್ಲ.
ಸೌಭಾಗ್ಯ, ಒಳ್ಳೆ ಮಾವಿನ ಹಣ್ಣು ತಂದಿದ್ದೀನಿ, ಅವಿನಾಶ್ಗೆ ತೊಳೆದು ಹೆಚ್ಕೊಡು ತಗೋ. ಇಲ್ಲ, ನನಗೀಗೇನು ಬೇಡ.
ರೀ, ಅವನ್ದು ಈಗ ತಾನೇ ಊಟ ಆಯ್ತು, ಸ್ವಲ್ಪ ಹೊತ್ತು ಬಿಟ್ಕೊಂಡು ತಿಂತಾನ್ ಬಿಡಿ.
ಸರಿ, ಹಾಗಾದ್ರೆ ಒಳಗಡೆ ಎತ್ತಿಟ್ಟಿರ್ತೀನಿ.
ಪಾಪ ಅವಿನಾಶ್ ಭಾವ ತನ್ನ ಬಾಮೈದ ಬಂದಿದ್ದಾನೆ ಅಂತ ಹಣ್ಣುಗಳು ತಂದ್ರು ಅದಕ್ಕೆ ಅವಿನಾಶ್ ಹತ್ರ ಯಾವ ಬೆಲೆನೂ ಇರಲ್ಲ, ಅವನು ಅವ್ರ ಭಾವಂಗೂ ಸಹ ಬೆಲೆನೇ ಕೊಡ್ತಿರಲ್ಲ. ಹೀಗೆ ಸ್ವಲ್ಪ ಹೊತ್ತು ಅವಿನಾಶ್ ಹಾಗೆ ಸೌಭಾಗ್ಯ ಮಾತಾಡ್ತಾ ಕೂತ್ಕೊಂಡಿರ್ತಾರೆ. ಅವಿನಾಶ್, ಊಟ ಮಾಡಿ ಎಷ್ಟೊತ್ತಾಯ್ತು, ಹಸುವಾಗಿರುತ್ತೆ, ತಡಿ ಮಾವಿನ ಹಣ್ಣು ತೊಳೆದು ಹೆಚ್ಕೊಂಡು ಬರ್ತೀನಿ.
ಬೇಡ ಕಣೆ.
ಯಾಕೋ ಮಾವಿನ ತಿನ್ನು.
ಬೇಡಪ್ಪ, ನನ್ನ ಪಂಚೆ ಮೇಲೆಲ್ಲ ಸೋರೋಗುತ್ತೆ, ನಾನು ತಿನ್ನಲ್ಲ.
<laughs> ಪ್ಲೇಟ್ ಕೊಡ್ತೀನಿ, ಅವಾಗೇನ್ ಸೋರಲ್ಲ.
ನಾನು ಹೇಳ್ತಾ ಇಲ್ವಾ ಪಂಚೆ ಮೇಲೆಲ್ಲ ಸೋರೋಗುತ್ತೆ ಬೇಡ ಅಂತ, ಮತ್ತೆ ಮತ್ತೆ ಅದನ್ನೇ ಕೇಳ್ತೀಯಲ್ಲ. ಹಾಳಾಗೋದು ನನ್ನ ಪಂಚೆ ತಾನೆ.
ಅಲ್ಲ ಪಾಪ ಇವರು ಇವನಿಗೋಸ್ಕರ ಪ್ರೀತಿಯಿಂದ ಹಣ್ಣು ತಂದಿದ್ದಾರೆ, ಅದನ್ನು ತಿನ್ನಲ್ಲ ಅಂತಾನಲ್ಲ. ಅವಿನಾಶ್, ನಿಮ್ ಭಾವನ್ ಪಂಚನೆ ಕೊಡ್ತೀನಿ, ಅದನ್ನೇ ಉಟ್ಕೋ, ಆಮೇಲೆ ಬೇಕಾದ್ರೆ ಹಣ್ಣು ತಿನ್ನುವಂತೆ.
ಏನು ಬೇಡ, ನನಗೆ ಮಾವಿನ ಹಣ್ಣು ಬೇಡ ಅಂತ ಹೇಳ್ದೆ ತಾನೆ.
ಸರಿ, ಒಂದ್ ಲೋಟ ಕಾಫಿನಾದ್ರೂ ಕೊಡ್ಲಾ?
ಸರಿ, ಕಾಫಿ ತಗೊಂಡ್ ಬಾ. ಕಾಫಿ ಕುಡ್ಕೊಂಡು ಎಲ್ಲಾದರೂ ಒಂದು ರೌಂಡ್ ಸುತ್ತಾಡ್ಕೊಂಡು ಬರೋಣ ಬನ್ನಿ. ಇಲ್ಲ ಇಲ್ಲ, ನಾನು ಬರಲ್ಲ.
ರೀ ಕಾಫಿ ತಗೊಳ್ಳಿ. ಕಾಫಿ ತಗೋ.
ಸೌಭಾಗ್ಯ, ಇಲ್ಲೇ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ. ಸೌಭಾಗ್ಯ, ದಿನ 11:30ಗೆ ಊಟ ಮಾಡ್ತೀನಿ ನೋಡು, ಅಡುಗೆ ಮಾಡಿಕೊಂಡು. ಅದು ಕರೆಂಟ್ ಇದ್ದರೆ, ಇಲ್ಲ ಅಂದರೆ ಅದು ಇಲ್ಲ. ಅಲ್ಲ ಅದಕ್ಕೆ ದಿನ ಬೇಡ, ಅಪರೂಪಕ್ಕಾದರೂ ಏನಾದರೂ ಒಂಚೂರು ಕೊಡ್ಬೋದು ತಾನೆ? ಏನೂ ಕೊಡಲ್ಲ.
ಅದಕ್ಕೆ ನಾನು ಹೇಳಿದ್ದು, ಇಲ್ಲಿ ಬಂದಾಗ್ಲಾದ್ರೂ ತಿನ್ನು ಅಂದ್ರೆ ಬೇಡ ಅಂತೀಯಲ್ಲ.
ಅದು ನ್ಯಾಯವೇ.
ನೀನ್ ಈ ಥರ ಆಡಿದ್ರೆ ಯಾರಿಗೂ ಏನು ಕೊಡಬೇಕು ಅಂತ ಅನ್ಸಲ್ಲ ಬಿಡು.
ಸೌಭಾಗ್ಯ, ಏನಾದರೂ ಹೇಳಿದ್ಯಾ?
ಅದು ಕಾಫಿ ಹೇಗಿದೆ ಅಂತ ಕೇಳಿದೆ.
ಕಲಗಚ್ಚಿದ್ದಾಗಿದೆ, ನನಗಂತೂ ಕುಡಿಯೋಕೆ ಆಗ್ತಾ ಇಲ್ಲ.
ಯಾಕೋ ಜಾಸ್ತಿ ಆಯ್ತು ಈ ಒಂದು ಪಾಪ ಅಂತ ಕಾಫಿ ಮಾಡಿಕೊಟ್ರೆ ಕಲ್ಗಜ್ ಹಾಕೊಂಗಿದ್ಯಂತೆ. ಅವಿನಾಶ್ ಆಡಿದ ಮಾತಿಂದ ಸೌಭಾಗ್ಯಂಗೆ ತುಂಬಾ ಬೇಜಾರಾಗುತ್ತೆ. ಆದ್ರೂ ಕೂಡ ನಮ್ಮನೆಗೆ ಬಂದಾಗ ನಾನು ಅವನಿಗೇನು ಅನ್ಬಾರ್ದು ಅಂತ ಎಲ್ಲ ಸಹಿಸ್ಕೊಂಡು ಸುಮ್ಮನೆ ಇರ್ತಾಳೆ. ಅಕ್ಕ ಭಾವ ಇಬ್ರು ಕರೆದ್ರು ಅವಿನಾಶ್ ಎಲ್ಲೂ ಹೊರಗಡೆ ಬರಲ್ಲ ಅಂತ ಹೇಳ್ತಿರ್ತಾನೆ. ಹೋಗ್ಲಿ, ಅಕ್ಕನ ಜೊತೆ ಪ್ರೀತಿಯಿಂದ ಮಾತಾಡ್ಕೊಂಡವ್ರು ಇರ್ತಾನ, ಅದು ಇಲ್ಲ. ನೀನ್ ಮಾಡಿರೋ ಅಡುಗೆ ಹಂಗೆ ಹಿಂಗೆ ಅಂತ ಆಕ್ಷೇಪಣೆ ಬೇರೆ ಮಾಡ್ತಿರ್ತಾನೆ. ಇದರಿಂದ ಸೌಭಾಗ್ಯಂಗೆ ತುಂಬಾನೇ ಬೇಜಾರಾಗಿರುತ್ತೆ. ಆದ್ರೂ ಯಾವಾಗಲೂ ಅಪರೂಪಕ್ಕೆ ನನ್ನ ತಮ್ಮ ಮನೆಗೆ ಬರೋದು ಅಂತ ಸುಮ್ಮನೆ ಆಗ್ತಾಳೆ.
ಸೌಭಾಗ್ಯ, ನನಗಂತೂ ಅಣ್ಣ ಅದಕ್ಕೆ ನಂಗೆ ಎಷ್ಟು ಬೈದ್ರು ಮನ್ಸಿಗೆ ಸಮಾಧಾನನೇ ಆಗಲ್ಲ ನೋಡು. ಅಲ್ಲ, ನಾನೇನಾದರೂ ಹೊರಗಡೆ ನಿಂತಿದ್ರು ಕೂಡ ನನ್ನನ್ನು ಮಾತೇ ಆಡ್ಸಲ್ಲ. ಏನೋ ಇವನು ಯಾರು ಅಂತ ಗೊತ್ತೇ ಇಲ್ವೇನೋ ಅನ್ನೋ ಥರ ಇರ್ತಾರೆ.
ಅವಿನಾಶ್, ನೀನ್ ಸ್ವಲ್ಪ ಚೇಂಜ್ ಆಗ್ಬೇಕು ಕಣ, ಈ ತರ ಎಲ್ಲ ಇದ್ರೆ ಆಗಲ್ಲ.
ನಾನಿರೋದೇ ಹೀಗೆ. ಸರಿ ಬಿಡು, ನಾನು ಹೋಗ್ತೀನಿ.
ನೋಡು, ಏನಾದ್ರೂ ಹೇಳಕ್ಕೋದ್ರೆ ಈ ತರ ಮಾತಾಡ್ತೀಯ.
ಎಲ್ಲ ನನಗೆ ಅಡ್ವೈಸ್ ಮಾಡೋರೆ, ಅಣ್ಣ ಅದಕ್ಕೆ ಯಾರು ಏನು ಹೇಳೋರೇ ಇಲ್ಲ. ಅವನೊಂದು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಎಲ್ಲರೂ ನನಗೆ ಬುದ್ಧಿವಾದ ಹೇಳಕ್ ಬರ್ತೀರಾ?
ಅವ್ರದ್ದು ತಪ್ಪು ಇರ್ಬೋದು ಕಣೋ, ನಾವಿಲ್ಲ ಅಂತ ಹೇಳ್ತಾ ಇಲ್ಲ.
ನೀನು ಏನೇನೋ ಹೇಳಿ ನನ್ನ ದಾರಿ ತಪ್ಪಿಸ್ತಾ ಇದೀಯಾ.
ಏನಾದ್ರೂ ಮಾಡ್ಕೊಳ್ಳಿ, ಇವನ ಹತ್ರ ಮಾತಾಡೋದಕ್ಕಿಂತ ಸುಮ್ಮನಿರೋದೇ ವಾಸಿ. ಸುಮ್ಮನೆ 2 ದಿನ ನಮ್ಮಲ್ಲಿರೋಣ ಅಂತ ಬಂದಿದ್ದಾನೆ, ಯಾಕೆ ಜಗಳ? ಸರಿ ನಡಿ, ಊಟ ಮಾಡೋಣ, ಈಗಾಗಲೇ ಹೊತ್ತಾಗಿದೆ.
ಸರಿ ಸೌಭಾಗ್ಯ, ಬೆಳಗ್ಗೆ ನಾನು ಹೊರಡಬೇಕು ಕಣೆ.
ಸೌಭಾಗ್ಯ ಅದಕ್ಕೆ ಹ್ಞೂ ಅಂತಾನೂ ಅನ್ನಲ್ಲ, ಹ್ಞೂ ಅಂತಾನೂ ಅನ್ನಲ್ಲ. ಯಾಕಂದ್ರೆ ಇವನ ಹತ್ರ ಹೇಗದ್ ಕಷ್ಟ ಅಂತ ಅವಳಿಗೆ ಚೆನ್ನಾಗಿ ಅರ್ಥ ಆಗಿರುತ್ತೆ.
ಮಾರನೇ ದಿನನೇ ಅವಿನಾಶ್ ತನ್ನ ಊರಿಗೆ ವಾಪಸ್ ಹೊರಡ್ತಾನೆ. ಸೌಭಾಗ್ಯ ಅವನಿಗೋಸ್ಕರ ಚಟ್ನಿ ಪುಡಿ, ಉಪ್ಪಿನಕಾಯಿ ಹಾಗೆ ಮಧ್ಯಾಹ್ನಕ್ಕೆ ರಾತ್ರಿಗೂ ಸೇರಿಸಿ ವಾಂಗಿ ಬಾತ್ ಮಾಡಿ ಬಾಕ್ಸಿಗೆ ಹಾಕಿ ಕಳಿಸ್ತಾಳೆ. ಅವಿನಾಶ್ ಆ ಕಡೆ ಹೋಗ್ತಿದ್ದಂಗೆ ಸೌಭಾಗ್ಯ ವರ್ಷಿಣಿಗೆ ಫೋನ್ ಮಾಡ್ತಾಳೆ. ಸೌಭಾಗ್ಯ, ಅವಿನಾಶ್ ಹೋದ್ನಾ? ಹ್ಞೂ ಕಣೆ, ಹೋದ. ಅಲ್ಲ ಕಣೆ, ಅವನಿಗೆ ಒಂದು ಸ್ವಲ್ಪನೂ ಇದೇ ಇಲ್ವಲ್ಲ. ಅಲ್ಲ, ನಮ್ಮನೆಯವ್ರ ಪಾಪ ಯಾವಾಗಲೂ ಬರೋದೇ ಅಪರೂಪ ಅಂತ ಮಾವಿನ ಹಣ್ಣು ತಗೊಂಡು ಬಂದು ಕೊಟ್ರೆ ನಾನು ತಿನ್ನಲ್ಲ, ಪಂಚೆ ಮೇಲೆ ಸೋರುತ್ತೆ ಅಂತ ಹೇಳ್ತಾನೆ. ಅವನೇನು ಎಳೆ ಮಗುನ ಹೇಳು? ಅಯ್ಯೋ ಹೌದಾ, ಹಾಗನ್ನ? ಅಯ್ಯೋ ಮೊದ್ಲಿಂದನೂ ಅಷ್ಟೇ ಕಣೆ, ಅವನು ಭಾವನ್ ಕಂಡ್ರೆ ಒಂದು ಸ್ವಲ್ಪನೂ ಬೆಲೆನೇ ಇಲ್ಲ ಅವನಿಗೆ. ಪಾಪ ಭಾವನೆ ಯಾವಾಗಲೂ ಬನ್ನಿ ಅವಿನಾಶ್ ಹಾಗೆ ಹೀಗೆ ಅಂತ ಫೋನ್ ಮಾಡ್ತಿರ್ತಾರೆ. ಇವನಿಗಂತೂ ಫೋನ್ ಮಾಡೋಕ್ಕೆ ಯೋಗ್ಯತೆ ಇಲ್ಲ, ಅವರು ಫೋನ್ ಮಾಡಿದ್ರು ಮಾತಾಡೋಕ್ಕೂ ಯೋಗ್ಯತೆ ಇಲ್ಲ ಬಿಡು. ಅದಕ್ಕೆ ನನಗಂತೂ ಬೇಜಾರಾಗೋಗಿದೆ. ನಾನು ತುಂಬ ಸರಿ ಕರೆದಿದ್ದೀನಿ, ನಮ್ಮನೆಯವರು ಅಷ್ಟೇ ಬಾಪ ಅವಿನಾಶ್ ಅಂತ ಕರೀತಾರೆ, ಆದರೂ ಅವ್ನು ಬರೋದೇ ಇಲ್ಲ. ನಾನು ಹೇಳ್ದೆ ವರ್ಷಿಣಿ ಮನೆಗೆ ಹೋಗು, ವರ್ಷಿಣಿ ಅವ್ರ ಯಜಮಾನ್ರು ಕರಿತಿರ್ತಾರಲ್ಲ ಹೋಗು ಅಂತ. ಅವನು ಏನು ಮಾತೇ ಕೇಳಿಸ್ಕೊಳ್ಳಲ್ಲ, ಯಾವಾಗ ನೋಡಿದ್ರು ಅಣ್ಣ ಅದಕ್ಕೇನೆ ಬೈತಾನೆ. ಕಾಫಿ ಕೊಟ್ರೆ ಕಲ್ಗಚ್ಚಿದ್ದಂಗಿದೆ ಅಂದ, ಬಿಸಿಬೇಳೆ ಬಾತ್ ಕೊಟ್ರೆ ಮೋರಿಗೆ ಹಾಕೊಂಗಿದೆ ಅಂದ. ಅಲ್ಲ ಪಾಪ ಏನೋ ಒಂದ್ 2 ದಿನ ಇಲ್ಲಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರ್ಲಿ ಅಂದ್ರೆ ಅದಕ್ಕೂ ಯೋಗ್ಯತೆ ಇಲ್ಲ ಅವನಿಗೆ. ಹಾ, ಈಗ ಊರಿಗೆ ಹೋದ್ಮೇಲೆ ನನಗೆ ಫೋನ್ ಮಾಡ್ತಾನೆ, ಸೌಭಾಗ್ಯದ ಮನೆಗೆ ಹೋಗಿದ್ದೆ, ಬಸ್ ಇಳಿದಿದ್ದಿಂದ ಹಿಡಿದು ವಾಪಸ್ ಊರಿಗೆ ಬಸ್ ಹತ್ತೋವರೆಗೂ ಏನೇನಾಯ್ತು ಎಲ್ಲ ಹೇಳ್ತಾನೆ. ಇವನಿಗೇನು ಕೆಲಸ ಇಲ್ಲ ಅಂದ್ರೆ ನಮಗೆ ಕೆಲಸ ಇರಲ್ವಾ? ನಾನು ಹೇಳಿದ್ದೀನಿ ಎಷ್ಟು ಬೇಕೋ ಅಷ್ಟು ಮಾತಾಡು ಅಂದ್ರೆ ಕೇಳೋದೇ ಇಲ್ಲ. ಅದೇ ನಾವೇನಾದ್ರೂ ಊರಿಗೆ ಹೋದ್ರೆ ಇವನ್ ಬಾಗ್ಲೇ ತೆಗಿಯಲ್ಲ, ಕಿಟಕಿಲೇ ಮಾತಾಡ್ಸಿ ಕಳಿಸ್ತಾನೆ. ಅಯ್ಯೋ ಬಿಡು, ಅವನ ಬುದ್ಧಿನೇ ಅಷ್ಟು. ನಾನು ಅಲ್ಲ ಕಣೋ, ನೀನು ಸ್ವಲ್ಪ ಬದಲಾಗಬೇಕು ಅಂದ್ರೆ ಎಲ್ಲರೂ ನನಗೆ ಅಡ್ವೈಸ್ ಮಾಡ್ತೀರಾ, ಅಣ್ಣ ಅದಕ್ಕೆ ಯಾರು ಹೇಳೋದೇ ಇಲ್ಲ ಹಾಗೆ ಹೀಗೆ ಅಂತ ಆಗ್ಲೇ ಶುರು ಮಾಡಿದ್ದ. ಇನ್ನು ನಮ್ಮನೆಗೆ ಬೇರೆ ಬಂದಿದ್ದಾನೆ, ಯಾಕೆ ಬೇಜಾರು ಮಾಡೋದು ಅಂತ ಸುಮ್ಮನಾದೆ. ಹೋಗ್ಲಿ, ಭಾವನ್ ಜೊತೆ ಏನಾದರೂ ಚೆನ್ನಾಗಿ ಮಾತಾಡಿದ್ನಾ? ಎಲ್ಲಾದ್ರೂ ಹೊರಗಡೆ ಹೋಗಿದ್ನಾ ಅವ್ರ ಜೊತೆ? ಅಯ್ಯೋ ಎಲ್ಲೂ ಹೋಗಿಲ್ಲ ಪಾಪ. ನಮ್ಮನೆಯವರು ಬನ್ನಿ ಒಂದು ರೌಂಡ್ ವಾಕಿಂಗ್ ಹೋಗಿ ಬರೋಣ ಅಂತ ಕರೆದ್ರೆ ನಾನು ಬರಲ್ಲ ಅಂತ ಹೇಳ್ದ. ಅವರು ಪಾಪ ಇನ್ನೇನು ಮಾಡ್ತಾರೆ, ಇವನ್ ಬುದ್ಧಿ ಗೊತ್ತಲ್ವಾ, ಸುಮ್ಮನಾದ್ರು. ಇನ್ನೇನು ಮಾಡ್ತಾರೆ ಇವ್ನು ಹಿಂಗೆ ಆಡಿದ್ರೆ. ಅಲ್ಲ, ನನಗವತ್ತು ಫೋನ್ ಮಾಡಿದ್ನಲ್ಲ, ಆಗ ನಾನು ನಿಮ್ಮ ಭಾವ ಔಟ್ ಆಫ್ ಕಂಟ್ರಿಗೆ ಹೋಗ್ತಿದ್ದೀವಿ ಕಣೋ ಅಂತ ಹೇಳಿದ್ರೆ, ಅಯ್ಯೋ ನೀವಿಬ್ರು ಯಾಕೆ ಅಲ್ಲಿ ಹೋಗ್ತೀರಾ, ಬೇಜಾರಾಗುತ್ತೆ ಹಾಗೆ ಹೀಗೆ ಅಂದ. ಇವನ್ಗೇನು ಕಷ್ಟ, ನಮ್ಮ ದುಡ್ಡು ನಮ್ಮ ಕಾಸು, ಎಲ್ಲದಕ್ಕೂ ಆಕ್ಷೇಪಣೆ ಮಾಡಕ್ ಬರ್ತಾನೆ. ಅಲ್ಲ, ವಯಸ್ಸೇನು ಹೀಗೆ ಇರುತ್ತಾ ವರ್ಷಿಣಿ, ಇವನ್ಗೆ ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ? ಏನಾದರೂ ಹೇಳಕ್ ಹೋದ್ರೆ ಅದು ಹಾಗಲ್ಲ ಇದು ಹೀಗಲ್ಲ ಅಂತಾನೆ. ಅದಕ್ಕೆ ನಾನು ಸುಮ್ಮನಾಗ್ಬಿಟ್ಟೆ, ಏನಾದರೂ ಮಾಡ್ಕೊಳ್ಳಿ ಅಂತ. ಸರಿ ವರ್ಷಿಣಿ, ನಿಮ್ಮ ಭಾವ ಬಂದರು, ಕಾಫಿ ಮಾಡಬೇಕು, ಇಡ್ಲಾ? ಸರಿ ಕಣೆ, ಆಯಿತು. ರೀ, ಬಸ್ ಹತ್ತಿಸ್ಬಿಟ್ಟು ಬಂದ್ರಾ? ಇಷ್ಟು ಬೇಗ ಬಸ್ ಸಿಕ್ತಾ?
ಹಾಂ, ಬಸ್ ರೆಡಿ ಇತ್ತು. ಸದ್ಯ ಒಳ್ಳೆ ಟೈಮ್ಗೆ ಹೋಗಿದ್ದೀವಿ.
ಅಯ್ಯೋ, ಹೇಗೋ ಸೇಫಾಗಿ ಊರು ತಲುಪಿದ್ರೆ ಸಾಕು. ನಾಳೆಯಿಂದ ಅವನ ಅಡುಗೆ ಅವನೇ ಮಾಡ್ಕೊಂಡು ತಿನ್ನಬೇಕು. ಇನ್ನೇನು ಮಾಡೋದು, ಅವನ ಹಣೆ ಬರ. ನಮ್ಮ ಮನೆಗೆ ಬಂದಾಗ ನಾವು ಮನ್ಸಿಗೆ ಬೇಜಾರು ಮಾಡಬಾರ್ದು ಅಂತ ನಾನೇನೂ ಮಾತಾಡಕ್ಕೆ ಹೋಗಲಿಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ? ಅವನ ಹತ್ರ ಏನೂ ಮಾತಾಡೋಕ್ಕೆ ಅವಕಾಶನೇ ಇಲ್ವಲ್ಲ. ಹೀಗೆ ಸೌಭಾಗ್ಯ ತನಗೆ ತಾನೇ ಸಮಾಧಾನ ಮಾಡ್ಕೋತಾಳೆ. ಹೆಣ್ಮಕ್ಳೇ ಇಷ್ಟು. ತವ್ರ ಮನೆ ಕಡೆಯವರು ಅಥವಾ ಗಂಡನ ಮನೆ ಕಡೆಯವರು ಏನಾದರೂ ಒಂದು ಮಾತಂದರೆ ಎಲ್ಲನೂ ಸಹಿಸ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ನೋಡಿದಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೌಸರ್ ಅವರು ಮೆಸೇಜ್ ಮಾಡಿದ್ರು, ನನ್ನ ತಂಗಿ ಮಗಳು ಬರ್ತಡೇ ಇದೆ, ವಿಶ್ ಮಾಡಿ ಅಂತ. ಹ್ಯಾಪಿ ಬರ್ಡೇ ಮಜೀದಾ. ಹಾಗೆ ರಾಜೇಶ್ವರಿ ಅವರು ಕಮೆಂಟ್ ಮಾಡಿದ್ರು, ರೂಪಾ, ನಯನ, ಸೌಮ್ಯ ಇವರೆಲ್ರಿಗೂ ಹಾಯ್ ಹೇಳಿ ಅಂತ. Hi Roopa, hi Nayana, hi Soumya, hi Rajeshwari ಅವರೇ, ಎಲ್ಲರೂ ಹೇಗಿದ್ದೀರಾ? ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಇಂದಿನ ವಿಡಿಯೋನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.